Adamya prangana ಉಡುಪಿಯ ತಂಡದಿಂದ ನಾವೀಗ ಒಂದು ವಿಷಯವನ್ನು ಇಟ್ಟುಕೊಂಡು ಅದರ ಬಗ್ಗೆ ಚರ್ಚೆಯ ಮೂಲಕ ಒಂದು ಚಿಂತನೆಯನ್ನು ಹುಟ್ಟುಹಾಕಲಿಕ್ಕಾಗಿ ನಿಮ್ಮ ಮುಂದಿದ್ದೇವೆ. ನಾನು ಚಂದನ್ಜಿ, ಉಡುಪಿಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿ. ಹಾಗೆ ಇಲ್ಲಿ ನನ್ನ ಸ್ನೇಹಿತರು ಕೆಲವರಿದ್ದಾರೆ. ಅವರನ್ನು ಪರಿಚಯ ಮಾಡಿಕೊಳ್ಳೋದ್ರ ಮೂಲಕ ಭಾರತ ಅಂದು ಚೆನ್ನಾಗಿತ್ತೋ ಅಥವಾ ಇಂದು ಚೆನ್ನಾಗಿದೆಯೋ ಅನ್ನುವಂತಹ ವಿಷಯವನ್ನ ನಾವು ಮಾತನಾಡಲಿಕ್ಕಾಗಿ ಮುನ್ನುಡಿಯನ್ನು ಇಡ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ ಹಿಂದೆಲ್ಲ ದೇವರನ್ನ ನೆನೆಯತಕ್ಕಂಥ ಪರಿ ಇತ್ತು. ನೆನೆಯುವೆ ಐದು ಮುಖ ಈರೈದು ಭುಜದ ಸರ್ವಜ್ಞನಂ, ಏಯ್ದೆ ಗಜ ಚರ್ಮಮಂ ಪೊದೆದಿರ್ದ ತಜ್ಞನಂ, ಪುಲಿದವಲ ನುಟ್ಟ ಪುಣ್ಯ ಪ್ರಕರ ಸೇವ್ಯನಂ, ನಲಿದು ಢಮರಗ ತ್ರಿಶೂಲ ಬಿಡದಿರ್ದ ಭವ್ಯನಂ, ಹರಿಬೊಮ್ಮರಾದ್ಯಂತ ವರಿಯ ದಿಹ ಜ್ಯೋತಿಯಂ, ಶರಣರೊಡನೊಡನೆ ಬರುತಿರ್ಪ ವಿಖ್ಯಾತಿಯಂ, ಉಪಮನ್ಯುವಿಂಗೆ ಪಾಲ್ಗಡ ನಿತ್ತ ಭವನಂ, ತಪನ ಶತಕೋಟಿ ಘನಪ್ರಭಾವಿ ಭವನಂ, ಅರಿಯವ್ವ ಬೊಮ್ಮಾಂಡಮಂ ಹೆತ್ತ ತಂದೆಯಂ, ಅರಿಯವ್ವ ಮನ್ಮನೋರಥ ವೀವ ತಂದೆಯಂ. ಹೀಗೆ ನೆನಿತಾ ಇರ್ತಕ್ಕಂಥ ಪದ್ಧತಿ ಇತ್ತು. ಈಗ ಹೋಗಿದೆ. ನವಯುಗ ಪದ್ಧತಿ, ನವಶ್ರೀ ಪುರುಷ ನವರಂಗಾಟಗಳು ಹೆಚ್ಚಾಯ್ತು, ನವ ನವೀನ ಕೌತುಕ ಜಗವಾಯ್ತು, ನವ ಲಾವಣಿಯೊಂದಿದು ಬಯಲಾಯ್ತು. ಕನ್ನಡ ನಾಡಿನ ಕನ್ನಡ ಜನತೆಗೆ ಕನ್ನಡ ಭಾಷೆ ಮರೆತೋಯ್ತು, ವರ ಕನ್ನಡ ಕಂಗ್ಲಿಷ್ ಬೆರೆತೋಯ್ತು, ಜಂಟಲ್ಮನ್ಗಳ ಗಂಟಲ ಗಾಣದ ಕಂಟಕೆ ಕಾಲರ್ ಬಿಗಿದಾಯ್ತು, ನಿಜ ಒಂಟೆಯ ಕತ್ತಿನ ತೆರನಾಯ್ತು. ಯಾವ ಕಡೆಗೆ ಹೋಗ್ತಾ ಇದೆ ಸ್ನೇಹಿತರೆ ನಮ್ಮ ಸಂಸ್ಕೃತಿ? ಇಂಥ ಸಂಸ್ಕೃತಿಯಲ್ಲಿ ಹಿಂದೆ ಆ ರೀತಿಯಾಗಿ ದೇವರನ್ನು ನೆನೀತಾ ಇದ್ರೆ, ಈಗ ಬಂದಿದ್ದಾರೆ ಇಂಗ್ಲಿಷು ಮತ್ತು ಕನ್ನಡ ಸಮ ಪ್ರಮಾಣದಲ್ಲಿ ಬೆರಕೆ ಆಗ್ತಾ ಇದೆ. ಹೇಗೆ ಪ್ರಾರಂಭ ಮಾಡ್ತಾ ಇದ್ದಾರೆ? ದೇವರಾದಂಥ ಗಣಪತಿಯನ್ನ ಸ್ತುತಿ ಮಾಡ್ತಾ ಇದ್ದಾರೆ. ಹೇಗಾಗಿ ಪ್ರಾರಂಭ ಮಾಡ್ತಾ ಇದ್ದಾರೆ? ಸ್ವಲ್ಪ ಹೊಸ ಶೈಲಿ ಬಂದಿದೆ, ಗಮನಿಸ್ಕೊಳ್ಳಿ. ಕಲ್ಟು ಕಾವ್ಯದ ಮಸಿಯ ಕುಡಿಕೆಯ ಟಿಲ್ಟು ಮಾಡುವ ಮುನ್ನ ಹಾವಿನ ಬೆಲ್ಟು ಸುತ್ತಿದ ಗಣಪನ್ನೆ ನೀವುದು ನಮ್ಮವರ. ಫಾಲ್ಟು ಮೀರಿದರಿದನು ಸಿವಿಯರ್ ಜೋಲ್ಟು ತಪ್ಪದು ಸತ್ಯ ತಂಡರ್ ಬೋಲ್ಟು ಬಿದ್ದಂತೆಂದು ದೇರ್ಫೋರ್ ಗಣಪತಿಯ ನೆನೆಮೆ. ಕಂಟಕಕ್ಕೆ ಕಡು ಡೈನಮೇಟು TNT ರೋಗಿಲಿ ಫೆಂಟು ಹೆಡ್ಡಿನ ರ್ಯಾಟ್ ರೈಡರ್ ಬೆನಕ ಅಂತ ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ರೀತಿಯಾದಂತಹ ಸಂಸ್ಕೃತಿ ಬಂದ್ಬಿಟ್ಟಿದೆ. ಈ ಸಂಸ್ಕೃತಿಯನ್ನ ಅರ್ಥೈಸಿಕೊಳ್ಳಬೇಕಾದಂಥ ಅನಿವಾರ್ಯತೆ ಇರುವಂಥದ್ದು. ಆ ನಿಟ್ಟಿನಲ್ಲಿ ನಾವು ಇವತ್ತಿನ ಚರ್ಚೆಯನ್ನು ಆರಂಭಿಸ್ತಾ ಇರುವಂಥದ್ದು. ಅಜ್ಞಾತವಾದುದನ ಭಾವವೇನೆ ನಾಸ್ತಿಕನು ಅಜ್ಞೇಯವೆಂದತೆಗೆ ಕೈ ಮುಗಿಯೇ ಭಕ್ತ, ಜಿಜ್ಞಾಸ್ಯವೇನೆಂದು ಪರಿಕಿಸತೊಡಗೆ ವಿಜ್ಞಾನಿ ಸ್ವಜ್ಞಪ್ತಿ ಶೋಧಿ ಮುನಿ ಮಂಕುತಿಮ್ಮ. ಅಜ್ಞಾತವಾದುದನ್ನು ಅಭಾವ ಅಂತ ಕೆಲವರು ಭಾವಿಸ್ತಾರೆ, ಅಜ್ಞೇಯ ಅಂತ ಕೆಲವರು ಅದಕ್ಕೆ ಕೈ ಮುಗಿತಾರೆ. ಇವೆರಡರಲ್ಲೂ ಜಿಜ್ಞಾಸೆ ಏನು ಅಂತ ಪರಿಕಿಸತೊಡಗುವವನು ವಿಜ್ಞಾನಿ ಆಗ್ತಾನೆ. ಆ ಅರ್ಥದಲ್ಲಿ ವಿಶೇಷವಾದ ಜ್ಞಾನವನ್ನು ಹೊಂದಿಕೊಳ್ಬೇಕಾದಂಥ ಅಗತ್ಯತೆ ಇರೋದ್ರಿಂದ ನಾನು ವಿಜ್ಞಾನಿ ಆಗಬೇಕಾದಂಥ ಅಗತ್ಯತೆ ಹಾಗೂ ಸ್ವಜ್ಞಪ್ತಿ ಶೋಧಿ ಮುನಿ ಮಂಕುತಿಮ್ಮ ಅಂತಂದ್ರೆ ನಮ್ಮೊಳಗಿನ ನಮ್ಮನ್ನ ಕಂಡುಕೊಳ್ತಕ್ಕಂಥದ್ದು, ನಮ್ಮ ಚರ್ಚೆಯ ಮೂಲಕ ಒಂದು ಚರ್ಚೆಯನ್ನ ಹುಟ್ಟಾಕೊಂಡು ಆ ಚಿಂತನೆಗೆ ಒಂದು ಉತ್ತರವನ್ನು ಕಂಡುಕೊಳ್ತಕ್ಕಂಥವ್ರು ನೀವಾಗ್ತೀರಿ ಮತ್ತು ನಾನಾಗ್ತೇನೆ ಅಂತ ಹೇಳ್ತಾ ಇದೀಗ ಚರ್ಚೆಗೆ ಮುನ್ನುಡಿಯನ್ನು ಇಡ್ತಾ ಇದ್ದೇವೆ. ಈ ಕಡೆಯಲ್ಲಿ ದಿನೇಶ್ ಹೆಬ್ಬಾರ್ ಅವರು ಕೂತಿದ್ದಾರೆ. ಇವರು ಯಲ್ಲಾಪುರದಿಂದ ಆಗಮಿಸಿರ್ತಕ್ಕಂತಹ ವಿದ್ಯಾರ್ಥಿ. ಬಹಳಷ್ಟು ಭಾಷಣ ಸ್ಪರ್ಧೆಗಳಲ್ಲಿ ಈಗಾಗಲೇ ಕಾರ್ಯಕ್ರಮಗಳನ್ನು ಕೊಟ್ಟು ಇತ್ತೀಚೆಗೆ ಸಂವಿಧಾನ ಸಂಸತ್ತಿನ ಯುವ ಸಂಸತ್ತಿನ ಒಂದು ಸ್ಪರ್ಧೆಯಲ್ಲಿ ರಾಜ್ಯದಲ್ಲೇ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಿರ್ತಕ್ಕಂಥ ವಿದ್ಯಾರ್ಥಿ. ಇವರಿಗಾಗಿ ಈ ಭಾರತ ಅಂದು ಚರ್ಚೆಗೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಈ ಕಡೆಯಲ್ಲಿ ಚೈತ್ರ ಕುಂದಾಪುರ, ABVP national executive ಆಗಿರುವಂತಹ ಇವರು ಬಹಳಷ್ಟು ಕಡೆ ಭಾಷಣಗಳನ್ನ ಮಾಡಿ ಪ್ರಚಲಿತದಲ್ಲಿರ್ತಕ್ಕಂಥ ವಿದ್ಯಾರ್ಥಿನಿ. ಹಾಗೆ ಆ ಕಡೆಯಲ್ಲಿ ಕಾರ್ತಿಕ್ ಜಿ ಚಾತ್ರಬೆಟ್ಟು ಇಂದ ಬಂದಿರತಕ್ಕಂಥ ವಿದ್ಯಾರ್ಥಿ, ಅವರು ಕೂಡ ವಿಶ್ವವಿದ್ಯಾನಿಲಯ ಮಟ್ಟದಲ್ಲಿ ಹಲವಾರು ಭಾಷಣ ಸ್ಪರ್ಧೆಯಲ್ಲಿ ಪ್ರೈಸ್ ಅನ್ನ ಗೆದ್ದುಕೊಂಡು ನಮ್ಮ ರಾಜ್ಯದಲ್ಲಿ ರಾಜ್ಯವನ್ನ ಪ್ರತಿನಿಧಿಸ್ತಕ್ಕಂಥ ವಿದ್ಯಾರ್ಥಿ. ಹಾಗೆ ಈ ಕಡೆಯಲ್ಲಿ ಅಕ್ಷಯ್ ಅವರು ಬಂದಿದ್ದಾರೆ. ಅಕ್ಷಯ್ ಹೆಗಡೆ ಯಲ್ಲಾಪುರದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿ. ಇವರು ಕೂಡ ಹಲವಾರು ಕಾರ್ಯಕ್ರಮಗಳನ್ನು ಕೊಡ್ತಾ ಅಲ್ಲಿ ಆದಿಚುಂಚನಗಿರಿಯ ಒಂದು ಅದ್ಭುತವಾದಂತಹ ಮಕ್ಕಳ ಸಾಹಿತ್ಯ ಸಮ್ಮೇಳನದಲ್ಲಿ ಇವರು ಭಾಗವಹಿಸಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ಹೆಮ್ಮೆ ಇವರ ಪಾಲಿಗಿರ್ತದೆ. ಹಾಗೆ ಈ ಕಡೆಯಲ್ಲಿ ಪವಿತ್ರ ಬಿದ್ಕಲ್ಕಟ್ಟೆಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿನಿ, ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಲವಾರು ಕಡೆಯಲ್ಲಿ ಭಾಷಣ ಮಾಡಿದಿರ್ತಕ್ಕಂಥ ಖ್ಯಾತಿಯನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿನಿ. ಆ ಕಡೆಯಲ್ಲಿ ಸೀತಾರಾಮ್ ಇವರು ಕೂಡ ಈ ಕಡೆಯಲ್ಲೇ ಹಲವಾರು ಭಾಷಣಗಳನ್ನ ನೀವು ಕೇಳಿರ್ಲಿಕ್ಕೆ ಸಾಕು. ಹಾಗೆ ಈ ನಮ್ಮ ರಾಜ್ಯದಾದ್ಯಂತ ಹಲವಾರು ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ. ಹಾಗೆ ಈಗ ಭಾರತ ಅಂದು ಇಂದು ಅನ್ನುವಂಥ ಚರ್ಚೆಯನ್ನು ಆರಂಭ ಮಾಡ್ತಾ ಇದ್ದೇವೆ. ಅಂದಿನ ಭಾರತ ಚೆನ್ನಾಗಿತ್ತು ಅಂತ ಈ ಕಡೆಯವರು ಮಾತನಾಡಿದ್ರೆ, ಇಲ್ಲ ಇಂದಿನ ಭಾರತವೇ ಚೆನ್ನಾಗಿದೆಯಪ್ಪ ಅಂತ ಈ ಕಡೆಯವರು ಮಾತಾಡ್ತಾ ಇದ್ದಾರೆ. ಮೊದಲನೇದಾಗಿ ದಿನೇಶ್ ಹೆಬ್ಬಾರ್ ಅವರು ಕೃತಿ ಸಂಸ್ಕೃತಿಗಳ ವಿಸ್ಮೃತಿಯ ಕಡಲು, ವಿಶ್ವವಿಸ್ಮಯ ಚಮತ್ಕೃತಿಯ ಒಡಲು, ನುತಿಗೆ ನಿಲುಕದ ನವೀನ ಸಿರಿಯಿದು, ಶರಣು ಭಾರತ ಮಾತೆಗೆ ಶರಣು ಜನ್ಮದಾತೆಗೆ ಅಂತ ಹೇಳ್ತಾ ಇದೀಗ ಭಾರತ ಅಂದೇ ಚೆನ್ನಾಗಿತ್ತಪ್ಪ, ಇಂದಿನ ಭಾರತ ಚೆನ್ನಾಗಿಲ್ಲ ಅಂತ ಪ್ರಾರಂಭ ಮಾಡ್ತಾ ಇದ್ದಾರೆ.
ನೆರೆದಿರುವಂತಹ ಎಲ್ಲರಿಗೂ ಕೂಡ ಧನ್ಯವಾದಗಳು. ಭಾರತ ಅಂದು ಚಂದವೋ ಇಂದು ಚಂದವೋ ಅನ್ನೋದು ನಮ್ಮ ಪ್ರಮುಖ ಚರ್ಚೆ. ಹೌದು, ಭಾರತ ಅಂದು ಚಂದ ಅಲ್ಲ ಇಂದೇ ಚಂದ ಅಂತ ಹೇಳಲಿಕ್ಕೆ ಇವರೆಲ್ಲ ಕುಂತಿದ್ದಾರೆ. ಆದರೆ ವಾಸ್ತವ ಗೊತ್ತಿರುವಂತ ನಾವು ಭಾರತ ಅಂದೇ ಚಂದ ಅಂತ ಕುಳಿತಿದ್ದೀವಿ. ಇಂದಿನ ಭಾರತವನ್ನ ನೀವೆಲ್ಲ ನೋಡ್ತಾ ಇದ್ದೀರಿ. ಹಾಗಾಗಿ ಇಂದಿನ ಭಾರತವನ್ನೇ ನಾವು ಚಂದ ಅಂತ ಹೇಳಿದ್ರೆ, ನೀವು ಕಂಡಿರೋ ಈ ಭಾರತವನ್ನೇ ನಾವು ಮತ್ತೂ ಚಂದ ಅಂತ ಹೇಳಿದ್ರೆ, ನೀವು ಹೇಳಿದ್ ಗೊತ್ತಾಯ್ತು ಅಂತ ಹೇಳೋದಕ್ಕಿಂತ ಬಾಡ ತಮ್ಮ ನೀವು ಹೇಳಿದ್ ಭಾಳ ಹೊತ್ತಾಯ್ತು ಅಂತ ಹೇಳ್ತೀರಿ ಅನ್ನುವಂಥ ಕಲ್ಪನೆ ನನಗಿದೆ. ಹಾಗಾಗಿ ಅಂದಿನ ಭಾರತವೇ ಚಂದ ಅನ್ನುವಂಥ ಒಂದು ವಾಸ್ತವಿಕ ಸತ್ಯವನ್ನ ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನ ಮಾಡ್ತೇವೆ. ಭಾರತಕ್ಕೆ ತುಂಬಾ ಜನ ಇತಿಹಾಸಕಾರರು ಬಂದಿದ್ದಾರೆ ವಿದೇಶಗಳಿಂದ. ಅದರಲ್ಲಿ ಬಂದಂತಹ ಒಬ್ಬ ಪ್ರಮುಖ ಇತಿಹಾಸಕಾರ ಅಂದರೆ ಲಾರ್ಡ್ ವಿಲಿಯಂ ಬೆಂಟಿಂಗ್ ಹಾಗೆ ಮೆಕಾಲೆ. ಮೆಕಾಲೆ ಭಾರತಕ್ಕೆ ಬಂದಾಗ ಒಂದು ವರದಿಯನ್ನು ಸಿದ್ಧಪಡಿಸಿದ್ದ. ಅದರಲ್ಲಿ ಹೇಳ್ತಾನೆ, ನಾನು ಭಾರತದ ಉದ್ದಗಲಗಳನ್ನು ತಿರುಗಿದೆ, ಆದರೆ ಭಾರತದಲ್ಲಿ ನನಗೆ ಒಬ್ಬನೇ ಒಬ್ಬ ಭಿಕ್ಷುಕ ಕೂಡ ಸಿಗಲಿಲ್ಲ ಅಂತ ಶ್ರೀಮಂತ ರಾಷ್ಟ್ರ ಭಾರತ ಅಂತ ಹೇಳ್ತಾನೆ. ಅದು ಅಂದಿನ ಭಾರತದ ಹಿರಿಮೆ. ಯಾಕೆಂದ್ರೆ ಅಂದಿನ ಭಾರತದಲ್ಲಿ ದುಡಿಯುವ ಸಂಸ್ಕೃತಿ ಇತ್ತು ಅನ್ನುವುದು ನಮಗೆ ಖಾತ್ರಿ ಆಗ್ತದೆ. ಅದಕ್ಕೆ ಉದಾಹರಣೆಯಾಗಿ ನಾವು ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಉದಾಹರಣೆಯನ್ನು ತೆಗೆದುಕೊಳ್ಬಹುದು.
ಅಮೆರಿಕದವರು ನಿಮ್ಮ ದೇಶಕ್ಕೆ ಗೋಧಿಯನ್ನ ನಾವು ರಫ್ತು ಮಾಡುವುದಿಲ್ಲ ಅಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಮುಖಕ್ಕೆ ಹೊಡೆದಂಗೆ ಹೇಳಿದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೇಳ್ತಾರೆ, ನಿಮ್ಮ ದೇಶದ ಗೋಧಿ ಬರದೇ ಇದ್ರೆ ನಾವೇನು ಸತ್ತೋಗುದಿಲ್ಲ, ನಮ್ಮ ದೇಶದಲ್ಲೇ ಬೆಳೆದುಕೊಳ್ತೀವಿ ಅಂತ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಗೋಧಿ ಬೆಳೆಯುವ ರಾಷ್ಟ್ರವನ್ನಾಗಿ ಮಾಡುವಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಶ್ರಮಿಸಿದ್ರು. ಅದು ದುಡಿಯುವ ಸಾಮರ್ಥ್ಯ ಇದ್ರಿಂದ. ಆದ್ರೆ ಇಂದಿನ ಭಾರತದ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಯಾರೊಬ್ಬ ದಿನ ಇಡೀ ಕುಡ್ಕೊಂಡು ತಿರುಗಾಡ್ತಾ ಇದ್ನಂತೆ. ಒಬ್ರು ಹಿರಿಯರು ಬಂದು ಕೇಳಿದ್ರು, ಏನ್ ತಮ್ಮ ವರ್ಷದಲ್ಲಿ ಒಂದು ದಿನ ದುಡಿಯುವುದಿಲ್ಲ, ತಿಂಗಳದಲ್ಲಿ ಒಂದು ದಿನ ದುಡಿಯುವುದಿಲ್ಲ, ಒಂದು ನಿಮಿಷ ಪುರ್ಸತಿ ಇಲ್ಲ, ಒಂದು ಪೈಸಾ ಇನ್ಕಮ್ ಇಲ್ಲ ನಿನಗೆ, ಮತ್ತು ಊಟಕ್ಕೆ ಏನ್ ಮಾಡ್ತೀಯಾ ಅಂತ ಕೇಳಿದಾಗ ಅವ್ನು ಹೇಳ್ದಂತೆ, ಏನಿಲ್ಲ ಸರ್, ದಿನ ಕುಡಿತೇನೆ, ತಿಂಗಳಿಗೆ 30 ದಿನ ಕುಡಿತೇನೆ, 30 ಬಾಟ್ಲಿ ಆಯ್ತು, ಆ 30 ಬಾಟ್ಲಿ ಅಂತ ತಗೊಂಡೋಗಿ ದುಕಾರಿ ಅಂಗಡಿಗೆ ಮಾರ್ತೇನೆ, ಅವ್ರು 30 ರೂಪಾಯಿ ಕೊಡ್ತಾರೆ, 30 ರೂಪಾಯಿಗೆ 30 ಕೆಜಿ ಅಕ್ಕಿ ಸಿಗ್ತದೆ, ಒಂದು ತಿಂಗಳು ಊಟ ಆಯ್ತು ನಂದು ಅಂತ ಹೇಳಿದ್ನಂತೆ. ಇಂದಿನ ಜನ ಅಂದಿನ ಭಾರತದಲ್ಲಿ ಆಳಾಗಿ ದುಡಿ ಅರಸನಾಗಿ ಉಣ್ಣು ಅನ್ನುವುದು ಅಂದಿನ ಸಂಸ್ಕೃತಿ, ಪುಕ್ಕಟೆ ಸಿಕ್ಕರೆ ನಂಗೊಂದಿರ್ಲಿ ನಮ್ಮ ಅಪ್ಪಗೊಂದಿರ್ಲಿ ಅನ್ನೋದು ಇಂದಿನ ಭಾರತದ ಸಂಸ್ಕೃತಿ.
ಉತ್ತರದಲ್ಲಿ ಉತ್ತುಂಗ ಹಿಮವಂತ, ದಕ್ಷಿಣದಲ್ಲಿ ಅಗಾಧ ಶರದಿ, ಮೇಲೆ ಕಿರೀಟಪ್ರಾಯದ ಹಿಮವಂತ, ಕೆಳಗೆ ನೀಲ ಸಿಂಧು ಜಲಸ್ಪರ್ಶ, ತನ್ಮಧ್ಯೆ ಭಾರತ ವರ್ಷ. ಇಂಥ ಭಾರತವನ್ನ ಒಂದೊಮ್ಮೆ ಉನ್ನತಿಯ ಉತ್ತುಂಗಕ್ಕೆ ಕೊಂಡೊಯ್ದದ್ದು ಇಲ್ಲಿನ ಸಂಸ್ಕೃತಿ, ಆಚಾರ ವಿಚಾರಗಳು ಅಂತ ಅವ್ರು ಹೇಳ್ತಾ ಇದ್ದಾರೆ. ನೀವೇನು ಹೇಳ್ತಾ ಇದ್ದೀರಿ?
ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ದೇವ್ರೇ, ನೀನೇ ತಂದೆ, ನೀನೇ ತಾಯಿ, ನೀನೇ ಬಂಧು, ನೀನೇ ಬಳಗ, ಎಲ್ಲವೂ ನೀನೇ ಎಂದು ನಿನ್ನಲ್ಲಿಯೇ ನನ್ನನ್ನು ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ನನ್ನ ಮಾತನ್ನು ಪ್ರಾರಂಭ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ನೆರೆದಿರ್ತಕ್ಕಂತಹ ನನ್ನೆಲ್ಲ ಸಭಿಕರೇ ಹಾಗೂ ಭವಿಷ್ಯತ್ತಿನ ಭಾರತವನ್ನು ಪ್ರತಿನಿಧಿಸುವಂತಹ ನನ್ನೆಲ್ಲ ವಿದ್ಯಾರ್ಥಿ ಬಾಂಧವರೇ, ನೋಡಿ, ಯಾವುದೇ ಒಂದು ವಿಚಾರವನ್ನ ಮಾತನಾಡಬೇಕಾದ್ರೆ, ಯಾವುದೇ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ, ಯಾವುದೇ ಒಂದು ವಿಚಾರವನ್ನ ಪ್ರತಿಪಾದಿಸಬೇಕಾದ್ರೆ ಆ ವಿಷಯದ ಬಗ್ಗೆ ನಮ್ಮ ಹಿಡಿತ ನಮ್ಮಲ್ಲಿರಬೇಕಾಗ್ತದೆ. ಯಾವ ಕಾರಣಕ್ಕಾಗಿ ಆ ವಿಷಯವನ್ನ ನಾನು ಪ್ರತಿಪಾದಿಸ್ತಾ ಇದ್ದೇನೆ ಎನ್ನುವಂತಹ ಕಾರಣ ನಮಗೆ ಗೊತ್ತಿರಬೇಕಾಗ್ತದೆ. ಆ ಕಾರಣವನ್ನ ಸಭಿಕರಿಗೆ ತಿಳಿಸಬೇಕಾಗ್ತದೆ. ಹಾಗಾಗಿ ಯಾವ ಕಾರಣಕ್ಕಾಗಿ ನಾವು ಇಂದಿನ ಭಾರತ ದೇಶವನ್ನೇ ಶ್ರೇಷ್ಠ ಅಂತ ಮಾತಾಡ್ತಾ ಇದ್ದೇವೆ ಎನ್ನುವಂತಹ ಕಾರಣವನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ನಿಮಗೇನಾದ್ರೂ ಒಂದು ಅವಕಾಶ ಸಿಕ್ಕಿದ್ರೆ ನಮ್ಮ ಭಾರತದ ದಕ್ಷಿಣದ ತುತ್ತ ತುದಿ ಇದೆಯಲ್ಲ ಕನ್ಯಾಕುಮಾರಿ, ಅದರಿಂದ ಆಚೆ ಹರಿಯುವಂತಹ ಹಿಂದೂ ಮಹಾಸಾಗರದಲ್ಲಿ ಅತ್ಯಂತ ಎತ್ತರವಾದಂತಹ ಪರ್ವತವನ್ನು ನಿರ್ಮಿಸಿ ಆ ಪರ್ವತದ ತುತ್ತ ತುದಿಯ ಮೇಲೆ ನಿಂತು ಭಾರತ ದೇಶವನ್ನ ನೋಡಿ ಹೇಗೆ ಕಾಣ್ತಾರೆ ನನ್ನ ಇಂದಿನ ಭಾರತ ದೇಶ. ಶಿರದ ಮೇಲೆ ಪರ್ವತ ಶಿಖರಗಳ ಕಿರೀಟವನ್ನ ಧರಿಸಿ ಮೈತುಂಬೆಲ್ಲ ಹಸಿರು ಪಟ್ಟೆಯ ಸೀರೆಯನ್ನ ಉಟ್ಟುಕೊಂಡು ತನ್ನ ಪಾದದಡಿಯಲ್ಲಿ ಹಲವಾರು ನದಿಗಳನ್ನ ಹರಿಸಿಕೊಳ್ಳುವುದರ ಮುಖೇನವಾಗಿ ಯಾವತ್ತೂ ಕೂಡ ಶುಚಿತ್ವವನ್ನ ಕಾಪಾಡುತ್ತಾ ಜಗತ್ತಿನಲ್ಲಿರ್ತಕ್ಕಂತಹ ಎಲ್ಲ ಜಾತಿ ಮತ ಪಂಥದವರಿಗೂ ಕೂಡ ವಾಸಿಸುವ ಅವಕಾಶವನ್ನ ನೀಡಿದ ದೇಶ ಒಂದಿದ್ರೆ ಅದು ನನ್ನ ಭಾರತ.
ಯಾವುದಾದ್ರೂ ಒಂದು ದೇಶದಲ್ಲಿ ಜಗತ್ತಲ್ಲಿರ್ತಕ್ಕಂತಹ ಎಲ್ಲ ರೀತಿಯ ಜಾತಿ ಮತ ಪಂಥದವರನ್ನ ಒಂದೇ ರೀತಿಯಾಗಿ ಕಾಣುತ್ತಾ ಜಾತ್ಯತೀತದ ರಾಷ್ಟ್ರ ಒಂದೆನಿಸಿದ್ರೆ ಎದೆ ತಟ್ಟಿ ಹೇಳ್ತೇನೆ, ಅದು ನನ್ನ ಇಂದಿನ ಭಾರತ. ಯಾವುದಾದ್ರೂ ಒಂದು ದೇಶದಲ್ಲಿ ಅತ್ಯಂತ ದೊಡ್ಡ ರೀತಿಯಾದಂತಹ ಲಿಖಿತ ರೂಪದ ಸಂವಿಧಾನವನ್ನ ಹೊಂದಿದ್ಯಾ ಅಂತ ಹುಡುಕ್ಲಿಕ್ಕೆ ಹೊರಟ್ರೆ ಮೊದಲು ಸಿಗುವಂತಹ ದೇಶ ನನ್ನ ಭಾರತ. ಇಷ್ಟೇ ಅಲ್ಲ, ಇನ್ನೂ ಒಂದೆಜ್ಜೆ ಮುಂದೋಗೆ ಮಾತಾಡ್ತೇನೆ ಕೇಳಿ. ಅತ್ಯಂತ ವೇಗವಾಗಿ ಅಭಿವೃದ್ಧಿಯ ಪಥದಲ್ಲಿ ದಾಪುಗಾಲನ್ನ ಹಾಕ್ತಾ ಮುನ್ನುಗ್ಗುತ್ತಿರುವ ದೇಶವೂ ಕೂಡ ನನ್ನ ಭಾರತ. ಜಗತ್ತಲ್ಲಿರ್ತಕ್ಕಂತಹ ಎಲ್ಲ ರೀತಿಯ ಭೌಗೋಳಿಕ ಲಕ್ಷಣವನ್ನ ಹೊಂದಿರತಕ್ಕಂತಹ ದೇಶ ಒಂದಿದೆಯಾ ಅಂತ ಭೂಪಟವನ್ನ ಕೈಗೆತ್ತಿ ಹುಡುಕ್ಲಿಕ್ಕೆ ಹೊರಟ್ರೆ ಮೊದಲು ಸಿಗುವಂತಹ ದೇಶವೂ ಕೂಡ ನನ್ನ ಭಾರತ. ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಮಂಗಳ ಗ್ರಹದ ತುದಿಗೆ ಹೋಗಿ ಬಂದ ದೇಶ ಒಂದಿದ್ರೆ ಅದು ನನ್ನ ಇಂದಿನ ಭಾರತ. ನೋಡಿ, ಭಾರತ ದೇಶ ಇಷ್ಟೊಂದು ವಿಶಿಷ್ಟವಾದಂತಹ ವಿವಿಧವಾದಂತಹ ಸಾಧನೆಯನ್ನ ಮಾಡಿ ಅತ್ಯಂತ ವೇಗವಾಗಿ ಅಭಿವೃದ್ಧಿಯನ್ನ ಹೊಂದಿ ಮುನ್ನುಗ್ಗಿ ಹೋಗ್ತಾ ಇದೆ ಅಂತಾದ ಮೇಲೆ ನಿಮಗೆ ಅರ್ಥವಾಗಿರಬೇಕು, ಅಂದಿನ ಭಾರತ ಶ್ರೇಷ್ಠವೋ ಇಂದಿನ ಭಾರತ ಶ್ರೇಷ್ಠವೋ ಅಂತ.
ಭಾರತ ಶಬ್ದದ ವ್ಯುತ್ಪತ್ತಿ ಹೇಗೆ ಅಂತಂದ್ರೆ, ಭಾ ಅಂತಂದ್ರೆ ಬೆಳಕು, ರಥ ಅಂತಂದ್ರೆ ಹರಡು, ಪಸರಿಸು ಎನ್ನುವಂತ ಅರ್ಥದಲ್ಲಿ. ಅಂದ್ರೆ ವಿಶ್ವಕ್ಕೆ ಬೆಳಕನ್ನ ಪಸರಿಸಿದಂತ ರಾಷ್ಟ್ರ ಇವತ್ತಿಗೂ ಕೂಡ ಹಾಗೆ ಉಳ್ಕೊಂಡಿದೆ ಅನ್ನುವಂಥದ್ದು ಅಕ್ಷಯ್ರವರ ವಾದ. ನೀವೇನು ಹೇಳ್ತೀರಿ ಚೈತ್ರಾರವರೇ?
ತಾಯಿ ಭಾರತೀಯ ಪಾದ ಕಮಲಗಳಿಗೆ ಶಿರಭಾಗಿ ನಮಿಸ್ತಾ, ನೆರೆದಿರುವ ಎಲ್ಲ ಸಭಿಗರಿಗೆ ಕೂಡ ವಂದನೆಗಳನ್ನು ಅರ್ಪಿಸ್ತಾ, ಭಾರತ ಅಂದು ಎಷ್ಟು ಸುಂದರವಾಗಿತ್ತು ಮತ್ತು ಇಂದಿನವರು ಭಾರತವನ್ನ ಎಷ್ಟು ಕಲುಷಿತಗೊಳಿಸಿದ್ದಾರೆ ಅನ್ನುವ ಆಧಾರವನ್ನಿಟ್ಕೊಂಡು ನಾವಿಲ್ಲಿ ಮಾತನಾಡೋದಕ್ಕೆ ಶುರು ಮಾಡಿದ್ದೇವೆ. ಭಾರತವನ್ನ, ಇಂದಿನ ಭಾರತವನ್ನಾಗ್ಲಿ ಅಥವಾ ಅಂದಿನ ಭಾರತವನ್ನಾಗ್ಲಿ ಟೀಕಿಸುವುದು, ತುಚ್ಛೀಕರಣ ಮಾಡುವಂಥದ್ದು ನಮ್ಮ ಉದ್ದೇಶ ಅಲ್ಲ. ಆದರೆ ಅಂದಿನ ಮೌಲ್ಯಗಳನ್ನ ಉಳಿಸಿಕೊಂಡು ಇಂದು ಬೆಳಿಬೇಕಾಗಿದ್ದಂತಹ ಈ ಇಂದಿನ ಕಾಲಘಟ್ಟದ ಜನ ಹೇಗೆಲ್ಲ ಹಾದಿಯನ್ನು ತಪ್ತಾ ಇದ್ದಾರೆ, ಅದರೊಂದಿಗೆ ಅಂದಿನ ಭಾರತದ ಮೌಲ್ಯಗಳನ್ನ ಹೇಗೆ ಉಳಿಸ್ಕೊಳ್ಬೇಕಾಗಿತ್ತು, ಹೇಗೆ ಉಳಿಸ್ಕೊಳ್ಳಿಲ್ಲ ಅನ್ನುವ ವಾದ ನಿಮ್ಮ ಮುಂದೆ ನಾವಿಡ್ತಾ ಇದ್ದೇವೆ. ಒಂದು ಕಾಲದಲ್ಲಿ ಶ್ರವಣಕುಮಾರ ಅನ್ನುವಂತಹ ಒಬ್ಬ ಮಗ ಇದ್ದ. ಕುರುಡರಾದಂತಹ ವೃದ್ಧರಾದಂತಹ ತಂದೆ ತಾಯಿಯರನ್ನ ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ತೀರ್ಥಯಾತ್ರೆಗೆ ಪರ್ಯಟನೆ ಹೊರಡ್ತಾ ಇದ್ದ. ಅಂತಹ ಶ್ರೇಷ್ಠ ಮಗನನ್ನ ಹೊಂದಿದ್ದಂತಹ, ಅಂದಿನ ಸಂಸ್ಕಾರಯುತ ಮಗನನ್ನ ಹೊಂದಿದ್ದಂತಹ ಅಂದಿನ ಭಾರತ ಇವತ್ತು ನಿಮಗೆ ಕಾಣೋದಕ್ಕೆ ಸಿಗುತ್ತಾ ಅನ್ನುವ ಪ್ರಶ್ನೆಯನ್ನು ಮುಂದಿಟ್ಕೊಂಡು ನಾವು ಮಾತನ್ನು ಮುಂದುವರಿಸ್ತೇವೆ. ನಮಗೆ ಗೊತ್ತು ಅಂದಿನ ಗುರುಕುಲ ಪದ್ಧತಿಗಳು ಹೇಗಿದ್ವು, ಇಂದಿನ ಡೊನೇಷನ್ ಹಾವಳಿಗಳಿಂದ ನಲುಗ್ತಾ ಇರುವಂತಹ ವಿಶ್ವವಿದ್ಯಾನಿಲಯಗಳು ಹೇಗಿದೆ ಅನ್ನುವಂಥದ್ದು ನಮಗ್ ಚೆನ್ನಾಗಿ ಗೊತ್ತು. ಅಂದಿನ ಭಾರತದಲ್ಲಿ ನಮ್ಮ ದೇಶದ ಹಾದಿ ಬೀದಿಗಳಲ್ಲಿ ನಮ್ಗೆ ಚೆನ್ನಾಗಿ ಗೊತ್ತು, ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ಒಮ್ಮೆ ನಾವು ಕಣ್ಮುಂದೆ ತಂದು ಕೊಟ್ರೆ ಹಾದಿ ಬೀದಿಗಳಲ್ಲಿ ಮುತ್ತು ರತ್ನಗಳನ್ನ ಮಾರ್ತಾ ಇದ್ದಂತಹ ಸೇರು ಸೇರಿನಲ್ಲಿಟ್ಟು ಮಾರ್ತಾ ಇದ್ದಂತಹ ಭವ್ಯ ಶ್ರೀಮಂತ ರಾಷ್ಟ್ರ ನಂದು. ಅಂಥದ್ದೊಂದು ರಾಷ್ಟ್ರವನ್ನ ಇವತ್ತು ನಾವು ಕಾಣೋದಕ್ಕೆ ಸಾಧ್ಯವಾ ಅಂತ ಪ್ರಶ್ನೆ ಮಾಡೋದಾದ್ರೆ ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ಅಂದಿನ ವೈಭವ, ಅಂದಿನ ಶ್ರೇಷ್ಠತೆ ನಿಜವಾಗ್ಲೂ ನಮಗ್ ಬೇಕಿತ್ತು, ಅದನ್ನ ನಾವು ಉಳಿಸ್ಕೊಂಡಿಲ್ಲ ಅನ್ನುವಂತಹ ಬೇಸರದ ಸಂಗತಿಯನ್ನೇ ನಾವು ಮುಂದಿಟ್ಕೊಂಡು ಮಾತನಾಡ್ತಾ ಇದ್ದೇವೆ. ನಮಗ್ ಗೊತ್ತಿರಬಹುದು, ಅಂದು ತನ್ನ ಸಹೋದರರ ಮುಂದೆ ಏನು ಯುದ್ಧವನ್ನು ಸಾರಲಿಕ್ಕಾಗ ಸಾಧ್ಯವಾಗದ ಶಸ್ತ್ರಾಸ್ತ್ರಗಳನ್ನ ಬದಿಗೆಸೆದು ಕೈ ಚೆಲ್ಲಿ ಕುಳಿತಿದ್ದಂತಹ ಅರ್ಜುನನನ್ನ ಮತ್ತೆ ಶಸ್ತ್ರಾಸ್ತ್ರಗಳನ್ನ ಹಿಡಿದು ಯುದ್ಧಕ್ಕೆ ಪ್ರೇರೇಪಿಸಿದಂತಹ ಭಗವದ್ಗೀತೆಯಂತಹ ಶ್ರೇಷ್ಠ ಸಾಹಿತ್ಯವನ್ನು ಕೊಟ್ಟಿದ್ದ ಅಂದಿನ ಭಾರತ. ಆದ್ರೆ ಇಂದಿನ ಭಾರತಗಳು ನಮ್ಗೆ ಎಂತಹ ಸಾಹಿತ್ಯವನ್ನು ಕೊಡ್ತಾ ಇವೆ? ಈ ಎಲ್ಲ ವಿಚಾರಧಾರೆಗಳನ್ನು ನೋಡ್ತಾ ಹೋದ್ರೆ ಅಂದಿನ ಭಾರತದಲ್ಲಿ ನಮಗೆ ಸೀತಾ ಸಾವಿತ್ರಿಯರು ಆದರ್ಶವಾಗಿದ್ರು, ಇಂದಿನವ್ರಿಗೆ ಯಾರು ಆದರ್ಶವಾಗಿದ್ದಾರೆ? ಅಂದಿನ ಛತ್ರಪತಿ ಶಿವಾಜಿ ಇಡೀ ರಾಷ್ಟ್ರವನ್ನು ಹೇಗೆ ಒಗ್ಗೂಡಿಸಿ ಹೋರಾಟ ಮಾಡಿದ, ಇಂದಿನವರು ನಮ್ಮ ದೇಶದ ಅನ್ನವನ್ನೇ ತಿಂದು ಹೇಗೆ ನಮ್ಮ ದೇಶವನ್ನು ಒಡಿತಾ ಇದ್ದಾರೆ? ಈ ಎಲ್ಲ ವಿಚಾರಧಾರೆಗಳನ್ನು ಇಟ್ಟುಕೊಂಡು ವಾಸ್ತವಿಕ ಅಂಶಗಳನ್ನು ನಾವು ಚರ್ಚಿಸ್ತಾ ಹೋದ್ರೆ ಅಂದಿನ ಮೌಲ್ಯಗಳು ಶ್ರೇಷ್ಠವಾಗಿದ್ವು, ಆದ್ರೆ ಅದನ್ನ ನಾವು ಉಳಿಸ್ಕೊಳ್ಳಿಲ್ಲ. ಆ ಕಾರಣಕ್ಕೆ ಇಂಥದ್ದೊಂದು ದುರ್ಗತಿಗೆ ನಾವು ಬಂದು ನಿಂತಿದ್ದೇವೆ ಅನ್ನೋದು ನಮ್ಮ ವಾದ. ಧನ್ಯವಾದಗಳು.
ಒಂದೊಮ್ಮೆ ಒಬಾಮ ನಮ್ಮ ರಾಷ್ಟ್ರಕ್ಕೆ ಬಂದಾಗ ಸಂಸತ್ನಲ್ಲಿ ನಿಂತು ಭಾಷಣ ಮಾಡ್ತಾ ಹೇಳಿದ್ರಂತೆ, ನಾನು ಯಾವ ರಾಷ್ಟ್ರದಿಂದ ಬಂದಿದ್ದೇನೆ ಗೊತ್ತುಂಟಾ? ಯಾವ ನೆಲದಲ್ಲಿ ನಿಮ್ಮ ವಿವೇಕಾನಂದರು ನಿಂತು ಭಾಷಣ ಮಾಡಿದ್ರೋ ಆ ನೆಲದಿಂದ ನಾನು ಬಂದಿದ್ದೇನೆ ಅಂತ ಹೇಳ್ತಾ ತಮ್ಮ ಕಾಲರಿನ ಗುಂಡಿಯನ್ನ ಟೈಟ್ ಮಾಡ್ಕೊಂಡ್ರಂತೆ. ದುರಾದೃಷ್ಟವಶಾತ್ ಅಲ್ಲಿದ್ದ 550 ಚಿಲ್ಲರೆ ಚಿಲ್ಲರೆ ಅಂತಂದ್ರೆ ನನ್ನ ಸಂಖ್ಯೆ ಅಷ್ಟೇ, 550 ಚಿಲ್ಲರೆ ಸಂಸತ್ತಿನ ಸದಸ್ಯರು ಯಾರಿಗೂ ಹೇಳುವಂತ ಧೈರ್ಯ ಬರಲಿಲ್ಲ. ನೀನೇನಪ್ಪ ಅಷ್ಟೆಲ್ಲ ಮಾತಾಡ್ತಾ ಇದ್ದಿ, ಅವ್ರು ನಿಮ್ಮ ನೆಲದಲ್ಲಿ ನಿಂತು ಭಾಷಣ ಮಾಡಿದ್ರು ಅನ್ನೋ ಕಾರಣಕ್ಕಾಗಿ ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಆ ವಿವೇಕಾನಂದರು ಹುಟ್ಟಿದ್ದು ನಮ್ಮ ರಾಷ್ಟ್ರದಲ್ಲೇ ಕಣಯ್ಯ ಅಂತ ಹೇಳುವಂತ ಧೈರ್ಯ ಯಾರಿಗೂ ಬಂದಿರಲಿಲ್ಲ. ಇದು ಯಾಕಾಗಿ ಬರಲ್ಲ ಅಂತಂದ್ರೆ A for apple, B for ball, C for cat ಅಂತ ಹೇಳ್ಕೊಡ್ತೇವೆ. ಅದ್ರ ಬದಲು A for Ambedkar, B for Balagangadhar Tilak, C for Chandrashekhar Azad ಅಂತ ಹೇಳ್ಕೊಟ್ಟಿದ್ದಲ್ಲಿ ಅಂತ ರಾಷ್ಟ್ರಭಕ್ತಿಯ ಶಕ್ತಿ ನಮ್ಮಲ್ಲೂ ಇರ್ತಿತ್ತು ಅನ್ನುವಂಥ ಗೌರವಾದ. ಇಂಥ ರಾಷ್ಟ್ರಭಕ್ತಿ ನಿಮ್ಮಲ್ಲೇನಾದ್ರೂ ಉಳಿದಿದೆಯಾ ಪವಿತ್ರರವರೇ?
ಎಲ್ರಿಗೂ ನಮಸ್ಕಾರ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರಿಶ್ಚೈವ ದಕ್ಷಿಣಂ ವಶಂ ತದ್ ಭಾರತಂ ನಾಮ ಭಾರತೀಯತ್ರ ಸಂತತಿ. ಪುರಾಣದಲ್ಲಿ ಬರ್ತಕ್ಕಂಥ ಈ ಶ್ಲೋಕ ಭಾರತದ ಅಖಂಡತೆಯನ್ನ ಸಾರುತ್ತೆ. ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ಇವತ್ತಿಗೂ ಕೂಡ ಭರತ ಖಂಡ ತನ್ನ ಅಖಂಡತೆಯನ್ನ ಉಳಿಸ್ಕೊಂಡು ಬಂದಿದೆ. ಬಹುಶಃ ನೀವು ಈ ಒಂದು ಕವಿತೆಯನ್ನ ಕೇಳಿರ್ಬೋದು. ಸ್ವಾತಂತ್ರ್ಯ ಭಾರತಕ್ಕೆ ಬಂತು ಬಂತು, ಬೇಕು ಬೇಕು ಎಂದ ಬಿಡುಗಡೆನೂ ಬಂತು, ಅನ್ಯರ ಯುದ್ಧ ಅನ್ಯಾಯ ಮೋಸಗಳ ನಿರ್ನಾಮಗೊಳಿಸ್ತಾ ಭಾರತ ಬಂತು ಅಂತ ಹೇಳಿ ಎಲ್ಲರ ಅನ್ಯಾಯವನ್ನ, ಎಲ್ಲರೂ ಬಿಟ್ಟೋದಂತಹ ಕೊಳಕು ಪರಿಸರವನ್ನ ನಿರ್ನಾಮ ಮಾಡ್ತಾ ನಮ್ಮದೇ ಆದಂತಹ ಸ್ವಚ್ಛಂದವಾದಂತಹ ದೇಶವನ್ನ ಕಟ್ಕೊಂಡು ನಾವಿವತ್ತು ಇಲ್ಲಿವರೆಗೂ ಬಂದು ನಿಂತಿದ್ದೇವೆ. ಹಿಂದಿನ ಭಾರತ ಚೆನ್ನಾಗಿತ್ತು, ಇವತ್ತಿನ ಭಾರತ ಚೆನ್ನಾಗಿಲ್ಲ ಅಂತ ಹೇಳಿ ಮಾತಾಡೋದ್ರಲ್ಲಿ ಅರ್ಥನೇ ಇಲ್ಲ. ಯಾಕಂದ್ರೆ ಹಿಂದಿನ ಅನ್ಯಾಯವನ್ನು ನಿರ್ನಾಮಗೊಳಿಸ್ತಾ ನಮ್ಮದೇ ಆದಂತಹ ಸೌಂದರ್ಯವಾದಂತಹ ಭಾರತವನ್ನ ಕಟ್ಟುವಲ್ಲಿ ಇವತ್ತಿಗೂ ಯಶಸ್ವಿ ಆಗ್ತಾ ಇದ್ದೇವೆ, ಆಗಿದ್ದೇವೆ ಅಂತ ಹೇಳಿ ಹೇಳೋದಿಲ್ಲ, ಆಗ್ತಾ ಇದ್ದೇವೆ. ಆ ಹಾದಿಯಲ್ಲಿ ನಾವು ಸಾಗ್ತಾ ಇದ್ದೇವೆ. ಇವತ್ತಿಗೂ ಭಾರತದಲ್ಲಿ 70% ಯುವ ಜನಾಂಗ ಇದೆ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಭಾರತೀಯಳಾಗಿ ನನಗೆ ತುಂಬಾ ಖುಷಿಯಾಗುತ್ತೆ. ಯಾಕಂದ್ರೆ ಮುಂದಿನ ಭರತ ಖಂಡವನ್ನ, ಯಶಸ್ವಿ ದೇಶವನ್ನ ಕಟ್ಟುವಲ್ಲಿ ಒಂದು ಸಹಕಾರವನ್ನು ಕೊಡಬೇಕಾದಂತಹ ಶಕ್ತಿಗಳು ನಮ್ಮ ಯುವಕರು ಅಂದ ಮೇಲೆ, ಅಂತಹ ಯುವ ಶಕ್ತಿಯನ್ನ ಭಾರತ ಹೊಂದಿದೆ ಅಂದ ಮೇಲೆ ನನ್ನ ಇವತ್ತಿನ ಭಾರತ ಖಂಡಿತವಾಗ್ಲೂ ಚೆನ್ನಾಗೇ ಇದೆ, ಚೆನ್ನಾಗೇ ಇರುತ್ತೆ ಅನ್ನೋದು ನನ್ನ ಮಾತು. ಇನ್ನೊಂದು ವಿಷಯವನ್ನ ನಾವು ತುಂಬಾ ಸೂಕ್ಷ್ಮವಾಗಿ ಗಮನಿಸಬೇಕು. ಹಿಂದಿನ ಭಾರತದಲ್ಲಿ ನನ್ನದೇ ಆದಂತಹ ಕನಸು ಅನ್ನೋದು ನನಗಿರ್ಲಿಲ್ಲ, ಆದ್ರೆ ಇವತ್ತು ನನ್ನ ದೇಶ ಹೀಗೆ ಇರಬೇಕು ಅಂತ ಹೇಳಿ ಪ್ರತಿಯೊಬ್ಬ ಭಾರತೀಯ ಕೂಡ ಕನಸು ಕಾಣ್ತಾನಲ್ಲ, ಅದು ಇಂದಿನ ಭಾರತದ ಒಂದು ಸೌಂದರ್ಯ ಅಂತೇಳಿ ಹೇಳ್ಬೋದು. ನಮಸ್ಕಾರ.
ಧಾರುಣಿಯ ನಡಿಗೆಯಲ್ಲಿ ಮೇರುವಿನ ಗುರಿ ಇರಲಿ, ಮೇರುವನ್ನು ಮರೆತಂದೆ ನಾರಕಕ್ಕೆ ದಾರಿ, ದೂರವಾದೊಡದೇನು ಕಾಲು ಕುಂಟಿರಲೇನು, ಊರ ನೆನಪೇ ಬಲವ ಮಂಕುತಿಮ್ಮ. ಆ ಗುರಿ ಏನು ಅನ್ನೋದು ನಮಗೆ ಸರಿಯಾಗಿ ನಿರ್ಧಾರ ಇದೆ. ಹಾಗಾಗಿ ಆ ಗುರಿಯತ್ತಲೇ ನಾವು ಸಾಕ್ತಾ ಇದ್ದೇವೆ. ಒಂದು ಬಲಿಷ್ಠ ರಾಷ್ಟ್ರ ನಿರ್ಮಾಣದತ್ತಲೇ ನಮ್ಮ ಯುವಜನತೆ ಸಾಕ್ತಾ ಇದೆ ಅನ್ನುವಂಥದ್ದು ಅವ್ರ ವಾದ. ನಿಮ್ಮದೇನು ಉತ್ತರ ಕಾರ್ತಿಕ್ ರವರೇ?
ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಮೇನ ಚರಾಚರಂ ತತ್ಪದಂ ದರ್ಶಿತಂ ಮೇನ ತಸ್ಮಹಿಂ ಶ್ರೀ ಗುರುವೇ ನಮಃ. ಭಾರತ ಇವತ್ತಿನ ಭಾರತ ಶ್ರೇಷ್ಠ ಭಾರತ. ಇರ್ತಕ್ಕಂತಹ ಹಿಂದಿನ ಭಾರತದಲ್ಲಿದ್ದಂತಹ ಎಲ್ಲ ನ್ಯೂನ್ಯತೆಗಳನ್ನು ಕಳೆದುಕೊಂಡು ಇವತ್ತಿನ ಭಾರತ ಸದೃಢವಾಗ್ತಾ ಇದೆ ಅಂತ ವಾದ ಮಾಡ್ತಾ ಇರ್ತಕ್ಕಂಥ ನನ್ನ ಎದುರು ಕೂತ್ಕೊಂಡಿರ್ತಕ್ಕಂಥವರಿಗೆ, ಭಾರತ ಅಂದ್ರೆ ಏನು ಅಂತ ಕೇಳಿದ ಪ್ರಶ್ನೆಗೆ ಸ್ವಾಮಿ ವಿವೇಕಾನಂದರವರು ಬಹಳ ಸಂಕ್ಷಿಪ್ತವಾಗಿ ಒಂದು ವಿವರಣೆಯನ್ನು ನೀಡ್ತಾರೆ. ಈ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ಪುಣ್ಯ ಭೂಮಿ ಎಂದು ಕರೆಸಿಕೊಳ್ಳುವ ಅರ್ಹತೆಯನ್ನು ಪಡೆದಿದ್ದಲ್ಲಿ, ಜೀವಿಗಳು ತಮ್ಮ ಬಾಳಿನ ಅಂತ್ಯಕರ್ಮವನ್ನು ಸವೆಸಲು ಬರಬೇಕಾದಂಥ ಸ್ಥಳವೊಂದಿದ್ದಲ್ಲಿ, ಭಗವಂತನೆಡೆಗೆ ಸಂಚರಿಸ್ತಕ್ಕಂಥ ಪ್ರತಿಯೊಂದು ಜೀವಿಯೂ ಸಹ ತನ್ನ ಕಡೆಯ ಯಾತ್ರೆಯನ್ನು ಪೂರೈಸತಕ್ಕಾಗಿ ಬರಬೇಕಾದಂಥ ಕರ್ಮ ಭೂಮಿಯೊಂದಿದ್ದಲ್ಲಿ, ಅದೇ ರೀತಿ ಮಾನವರಲ್ಲಿನ ಮಾನವ ಕೋಟಿ ಮಾಧುರ್ಯತೆ, ಔದಾರ್ಯತೆ, ಪವಿತ್ರತೆ, ಶಾಂತಿ ಎಲ್ಲಕ್ಕಿಂತ ಹೆಚ್ಚಾಗಿ ಧ್ಯಾನ ಮತ್ತು ಅಂತರ್ಮುಖ ಜೀವನದಲ್ಲಿ ತನ್ನದೇ ಆದ ಪರಕಾಷ್ಠೆಯನ್ನ, ಹಿಡಿತವನ್ನ ಅಥವಾ ಅಚಲತೆಯನ್ನ ಕಂಡುಕೊಂಡಿದ್ದಲ್ಲಿ ಅದೇ ನಮ್ಮ ಭಾರತ. ಇಂತಹ ಭಾರತವನ್ನ, ಗತಕಾಲದಲ್ಲಿ ತನ್ನದೇ ಆದಂಥ ವೈಭವವನ್ನು ಕಂಡಿರ್ತಕ್ಕಂಥ ಭಾರತವನ್ನ ಇವತ್ತು ನಾವು ಉಳಿಸಿಕೊಂಡು ಬಂದಿದ್ದೇವಾ? ಗೆಳೆಯರೇ, ಇವತ್ತು ನಾವಿಲ್ಲಿ ಅವತ್ತಿನ ಭಾರತ ಸರಿ ಇತ್ತು, ಇವತ್ತಿನ ಭಾರತ ಸರಿ ಇಲ್ಲ ಅಂತ ಮಾತಾಡ್ತಾ ಇಲ್ಲ. ಬದಲಿಗೆ ಭಾರತೀಯರು ಬದಲಾಗಿದ್ದಾರೆ, ಭಾರತದ ಸಂಸ್ಕೃತಿ ಅಥವಾ ಆಚಾರ ವಿಚಾರಗಳು ಪಾಶ್ಚಾತ್ಯೀಕರಣದತ್ತ ಮಾರು ಹೋಗ್ತಾ ಇದೆ ಅಂತ ಮಾತಾಡ್ತಾ ಇದ್ದೇವೆ. ಈ ಸಣ್ಣ ಪುಟ್ಟ ವಿವರಣೆಗಳನ್ನು ನೀಡಲಿಕ್ಕೆ ಇಷ್ಟಪಡ್ತೇನೆ. ಅಂದಿನ ಭಾರತದ ಇತಿಹಾಸವನ್ನ ಅಥವಾ ಪುರಾಣವನ್ನು ಒಂದಾಕ್ಷಣ ಯೋಚನೆ ಮಾಡಿ ನೋಡಿದಾಗ ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಇದೇ ರೀತಿ ಶಂಕರಾಚಾರ್ಯರಾಗಿರ್ಬೋದು ಅಥವಾ ಇನ್ನಾವುದೇ ಒಂದು ಆಚಾರ್ಯರಾಗಿರ್ಬೋದು, ಯುಗ ಪುರುಷರು ಹುಟ್ಟಿ ಹುಟ್ಟಿ ಬರ್ತಾ ಇದ್ರು. ಆದ್ರೆ ಈ ಕನಿಷ್ಠ ಈ ಒಂದು 50 ವರ್ಷದ ಈಚೆ ನಾವು ಒಂದೊಮ್ಮೆ ತೆಗೆದು ನೋಡಿದಾಗ, ಭಾರತದ ಇತಿಹಾಸದ ಪುಟಗಳನ್ನ ತಿರುಚಿ ನೋಡಿದಾಗ ಯಾವ ಓರ್ವ ಯುಗ ಪುರುಷ ಕೂಡ ಹುಟ್ಟಲಿಲ್ಲ. ಒಂದೊಮ್ಮೆ ಹುಟ್ಟಿದ್ರೂ ಕೂಡ ಆತನಿಗೆ ಮುಂದೆ ಹೋಗ್ಲಿಕ್ಕೆ ಇವತ್ತಿನ ಭಾರತದ ಜನತೆ ಬಿಡ್ತಾ ಇಲ್ಲ. ಭಾರತ ಇವತ್ತು ಎಷ್ಟರ ಮಟ್ಟಿಗೆ ಬಂದು ನಿಂತಿದೆ ಅಂತ ಹೇಳಿದ್ರೆ, ಗತಕಾಲದ ಭಾರತ ಪ್ರಪಂಚದ ಎಲ್ಲ ರಾಷ್ಟ್ರಗಳಿಗೆ ಸಾಲವನ್ನು ಕೊಟ್ಟಂತಹ ಭಾರತ ಇವತ್ತು ರಾಜಕಾರಣದ ಭ್ರಷ್ಟ ರಾಜಕಾರಣಿಗಳಿಗೆ ತುತ್ತಾಗ್ತಾ ಇದೆ. ಭ್ರಷ್ಟ ರಾಜಕಾರಣಿಗಳ ಆಟದಲ್ಲಿ ತಾಯಿ ಭಾರತಿ ಇವತ್ತು ಬೆಂದು ಹೋಗಿದ್ದಾಳೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂತಹ ಭಾರತ ಇವತ್ತಿನ ಪರಿಸ್ಥಿತಿ ಇದೆ. ಆದ್ರೆ ಇವತ್ತಿನ ಭಾರತೀಯರಿಗೆ ಹೇಳ್ತಕ್ಕಂಥದ್ದಿಷ್ಟೇ, ಭಾರತದ ಗತವೈಭವದಲ್ಲಿರ್ತಕ್ಕಂತಹ ಭಾರತದ ಪುರಾಣಗಳನ್ನು ನಾವಿವತ್ತು ಅರಿತುಕೊಳ್ಬೇಕಾಗಿದೆ, ಭಾರತದ ಇತಿಹಾಸವನ್ನು ನಾವಿವತ್ತು ಅರಿತುಕೊಳ್ಬೇಕಾಗಿದೆ, ಭಾರತದ ಗತ ವೈಭವವನ್ನು ನಾವಿವತ್ತು ಪಡೆದುಕೊಂಡು ಮರಳಿ ಪಡೆಯಬೇಕಾಗಿದೆ ಅಂತ ನನ್ನ ಮಾತನ್ನ ವ್ಯಕ್ತಪಡಿಸಲಿಕ್ಕೆ ಇಷ್ಟಪಡ್ತೇನೆ.
ಕುರ್ಚಿಗಾಗಿ ಕಾದಾಟ, ಅನಂತರ ರಾಜಕೀಯ ಪ್ರೇರಿತ ಹೋರಾಟಗಳಲ್ಲೇ ಮಗ್ನವಾಗಿರುವಂತಹ ಹಲವು ರಾವಣ, ಜರಾಸಂಧ, ಕೀಚಕ, ಯಮಗಳೇ ಸೇರಿರುವಂತಹ ರಾಜಕೀಯವನ್ನು ಹೊಡೆದೋಡಿಸಿ ಸೋಕಾಲ್ಡ್ ಭಗವಂತರುಗಳ ಹೇಳಿಕೆಯನ್ನ ಕೇಳಿಕೊಂಡು ಬರುವಂತ ಅನಿವಾರ್ಯ ಪರಿಸ್ಥಿತಿ ನಮಗೆ ಇವತ್ತು ಬಂದ್ಬಿಟ್ಟಿದೆಯಲ್ಲ, ಇದು ಎಂತ ಶ್ರೇಷ್ಠ ಭಾರತ ಅಂತ ಅವರ ಪ್ರಶ್ನೆ ಇರುವಂತದ್ದು. ನಿಮ್ಮ ಉತ್ತರ ಬೇಕಾಗಿದೆ ಸೀತಾರಾಮ್ರವರೇ.
ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಜಗತ್ತಿನ ತಾಯಿ ತಂದೆಯರಾದಂತಹ ಪಾರ್ವತಿ ಪರಮೇಶ್ವರರಿಗೆ ನಮಿಸಿಕೊಂಡು ಬರ್ತಾ ಇರುವಂತಹ ಸಮಯದಲ್ಲೇ ನಾನೊಂದು ನನ್ನೊಳಗೆ ಪ್ರಶ್ನೆ ಹಾಕ್ಕೊಂಡು ಇಲ್ಲಿ ಬರ್ತಾ ಇದ್ದೆ. ಇಂದಿನ ಭಾರತ ಅನ್ನುವ ಒಂದು ತಂಡದಲ್ಲಿ ನಾನು ಮಾತಾಡಬೇಕು, ಇಂದಿನ ಭಾರತದ ಬಗ್ಗೆ ಮಾತನಾಡಲಿಕ್ಕೆ ನನ್ನ ಬಾಯಿಯಲ್ಲಿ ಮಾತುಗಳನ್ನು ನೀನೇ ನುಡಿಸಪ್ಪ ಎಂದು ಪಾರ್ವತಿ ಪರಮೇಶ್ವರಲ್ಲಿ ಕೇಳಿಕೊಂಡು ಬರ್ತಾ ಇರುವಂತಹ ಸಮಯದಲ್ಲಿ ಇಲ್ಲಿನ ವಾತಾವರಣದಲ್ಲಿ ನೆರೆದಿರತಕ್ಕಂತಹ ಹಲವು ಯುವಕರ ಬಟ್ಟೆ ನನಗೆ ಉತ್ತರ ಕೊಟ್ಟಿತು. ಕಾರಣ, ಅಂದಿನ ಭಾರತದಲ್ಲಿ ನಾನು ನನ್ನ ಸಿದ್ಧಾಂತ, ನನ್ನ ಶಾಸ್ತ್ರ, ನನ್ನ ಜಾತಿ, ನನ್ನ ಧರ್ಮ ಅಂತ ಹೇಳಿಕೊಂಡು ಇರತಕ್ಕಂತಹ ಅಂದಿನ ಭಾರತ. ಆದರೆ ಇಂದು ನಾನು ನನ್ನ ದೇಶ ಎಂದು ದೇಶಪ್ರೇಮಿಗಳ ಬಳಗ ಎಂದು ಬಟ್ಟೆಯನ್ನು ಹಾಕಿಕೊಂಡು ತಿರುಗ್ತಾ ಇದ್ದಾರೆ. ಇದು ಇಂದಿನ ಭಾರತ. ಅಂದು ದೇಶಪ್ರೇಮಿಗಳ ಬಳಗ ಅಂತ ಹೇಳಿಕೊಂಡಿರುವಂತಹ ಸಮಯ ಇರಲಿಲ್ಲ. ಯಾಕೆಂದರೆ ಅಂದು ಏನಿದ್ರೂ ರಾಜನ ಆಜ್ಞೆ ಆಯಿತು, ಆ ಆಜ್ಞೆಯಂತೆ ನಡೆಯತಕ್ಕದ್ದು. ಅಲ್ಲಿ ಯಾವುದೇ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಬೆಲೆ ಇರಲಿಲ್ಲ. ಕಾರಣ, ಯಾವುದೇ ಸೈನ್ಯಾಧಿಕಾರಿ ಸತ್ತು ಹೋದಲ್ಲಿ ಆತನ ಮನಸ್ಸಿಗೆ ಬೇಸರವಾದಲ್ಲಿ ಯಾವ ರಾಜನೂ ಬಂದು ಸಾಂತ್ವನವನ್ನು ಹೇಳಲಿಲ್ಲ. ಸ್ನೇಹಿತರೆ, ನಿನ್ನೆ ರಾತ್ರಿ ಟೈಮ್ಸ್ now ಅನ್ನುವ ಒಂದು ಕಾರ್ಯಕ್ರಮದಲ್ಲಿ ಬಂದಂತಹ ಒಂದು ಸೈನ್ಯಾಧಿಕಾರಿ ಜನರಲ್ GD Bakshi ಅನ್ನುವ ವ್ಯಕ್ತಿ ಅತ್ಯಂತ ದಾರುಣವಾಗಿ ಕಣ್ಣೀರು ಹಾಕ್ತಾರೆ. ಕಾರಣ ಯಾಕೆ ಗೊತ್ತಾ? ಭಾರತ ಸರ್ಕಾರ ಒಂದು ನಿಯಮವನ್ನು ಹೊರಡಿಸ್ತದೆ. ಏನಂದರೆ, ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲಿ ತ್ರಿವರ್ಣ ಧ್ವಜವನ್ನು ಹಾರಿಸತಕ್ಕದ್ದು ಎಂಬ ನಿಯಮಕ್ಕೆ ವಿರುದ್ಧವಾಗಿ 3-4 ಜನ ಮಾತಾಡ್ತಾರೆ, ಇದು ಸರಿಯಲ್ಲ, ಸರಿಯಲ್ಲ, ಸರಿಯಲ್ಲ ಎಂಬುದಾಗಿ. ಎಂತಹ ಪರಿಸ್ಥಿತಿ ಬಂತು ನನ್ನ ದೇಶಕ್ಕೆ ಅಂತ ಒಂದು ಸೈನ್ಯಾಧಿಕಾರಿ ಕಣ್ಣೀರು ಹಾಕ್ತಾ ಇರುವಾಗ ನಮ್ಮ ಭಾರತದ ಯೂನಿಯನ್ ಮಿನಿಸ್ಟರ್ ಆದಂತಹ ಸ್ಮೃತಿ ಇರಾನಿಯವರು ದೂರವಾಣಿಯ ಮೂಲಕ ಅವರಿಗೆ ಹೇಳ್ತಾರೆ, ನೀವು ನಮ್ಮ ದೇಶದ ದೊಡ್ಡ ಆಸ್ತಿ, ನೀವು ಯಾವತ್ತೂ ಕಣ್ಣೀರು ಹಾಕಬಾರದು. ನೀವು ಕಣ್ಣೀರು ಹಾಕಿದರೆ ತಾಯಿ ಭಾರತೀಯ ರಕ್ತ ಬಂದಂತೆ, ನೀವು ಯಾವತ್ತೂ ಕಣ್ಣೀರು ಹಾಕಬೇಡಿ, ನಿಮ್ಮ ಸೇವೆಯನ್ನು ಇಡೀ ಭಾರತ ಎಂದೂ ಬರೆಯುವುದಿಲ್ಲ. ಇಂತಹ ಅರಸರಿಗೆ, ಅಂದರೆ ನಮ್ಮಲ್ಲಿ ಎಲ್ಲ ಮಿನಿಸ್ಟರ್ ಅಂದರೆ ಈಗಿನ ಮಿನಿಸ್ಟರ್ ಅಂದರೆ ಮುಂಚಿನ ಅರಸರೇ ಆಗಿದ್ದರು. ಯಾವ ರಾಜರು ಮುಂಚೆ ಸೈನಿಕನ ಸುಖ ದುಃಖವನ್ನು ಕೇಳಿದ್ದೇ ಇಲ್ಲ. ಈಗ ಒಬ್ಬ ಸೈನಿಕ ಕಣ್ಣೀರು ಹಾಕ್ತಾನೆ ಅಂತಂದರೆ ಭಾರತ ಸರ್ಕಾರದಿಂದ ದೂರವಾಣಿ ಬರ್ತದೆ. ಇದು ನನ್ನ ಇಂದಿನ ಭಾರತ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂದಿನ ಭಾರತವೇ ಶ್ರೇಷ್ಠ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್ವರಿಗೆ ಸಮಬಾಳು ಸರ್ವರಿಗೆ ಸಮಪಾಲು ಎಂದು ನವಯುಗ ವಾಣಿ ಘೋಷಿಸಿದೆ. ಯುಗ ಯುಗದ ದಾರಿದ್ರ್ಯ ಯುಗ ಯುಗದ ದಾರಿದ್ರ್ಯ ಬಾರದಿಂ ಬೆನ್ಬಾಗಿ ಗೋಳಿಡುವ ಜನರೇ ಏಳಿರೈ ಏಳಿ. ಈ ರೀತಿಯಾದಂತಹ ಸಮಾನತೆ ಏನಾದರೂ ಸಾಧ್ಯವಾಗಿದ್ದಿದ್ರೆ ಅದೇನಾದರೂ ಸಿಂಧುವ ಮಾತ್ರ ಅನ್ನುವಂಥದ್ದು ಇವರ ವಾದ. ನೀವೇನು ಹೇಳ್ತೀರಿ ದಿನೇಶ್ ಅವರು?